ಆದಷ್ಟು ಬೇಗ ನಿನ್ನ ತಂಗಿ ತಗೆ ಹೊಲದ ವಿಚಾರ ಮಾಡಿಸ್ಕೊಂಬ ವಿಚಾರ ಆದಷ್ಟು ಬೇಗ ಮಾತಾಡು. ಎಷ್ಟು ಬೇಗ ಮಾತಾಡಿ ಎಷ್ಟು ಬೇಗ ನಿನ್ನ ಕೆಲಸ ಮಾಡಿಸ್ಕೊಂತೀಯೋ ಅಷ್ಟೇ ಒಳ್ಳೇದು ನಮಗೆ. ನಿನ್ನ ತಂಗಿಗೆ ಫೋನ್ ಮಾಡಿ ಮಾತಾಡಂಗ.
ತಂಗಿ ಒಂದೇ ಸತಿ ಫೋನ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ನಮ್ಮ ಜಯನ್ ಮುಖಾಂತರ ಹೋಗಬೇಕು. ಜಯನ್ ಮುಖಾಂತರ ಹೋಗ್ಲಿ ಅಂತ ತಾನೇ ನಾವು ಇಲ್ಲಿ ಬಂದು ಸೇರ್ಕೊಂಡಿರೋದು. ಜಯಂತ್ ಮುಖಾಂತರ ಇದು ಆಗಲಿ ಅಂತ ತಾನೇ ನಾವು ಇಲ್ಲಿರೋದು. ಅದಕ್ಕೇ ಜಯನ್ ಹತ್ರ ಮಾತಾಡೋಣ ಫಸ್ಟು. ಜಯನ್ ಹತ್ರ ಮಾತಾಡಿ ಆಮೇಲೆ ನನ್ನ ತಂಗಿ ಹತ್ರ ಮಾತಾಡೋಣ. ಈ ಇವಳೇ ಹೇಳ್ತಾಳೆ ಎಲ್ಲನ. ಏನು ನೀನು ದೊಡ್ಡ ಗ್ರೇಟ್ ಬಿಡಮ್ಮ, ನೀನು ಮಾಡಿಸ್ಕೊಡ್ತೀಯ ಬಿಡು, ನಿನಗೂ ಎಲ್ಲನ ಸರ ಮಾಡಿಸ್ಕೊಡ್ತೀವಿ, ಎಲ್ಲ ನಿನ್ನ ಕೈಗೆ ಕೊಡ್ತೀವಿ ದುಡ್ಡೆಲ್ಲನ, ನೀನೆಲ್ಲ ಮಾ ಇಕ್ಕೆಮಂತೆ ನಿನ್ನ ಕೈಗೆ ಆಸ್ತಿ ಪತ್ರ ಕೊಡ್ತೀನಿ ಅಂತ ಹೇಳಿ ಎಲ್ಲ ಒಪ್ಪಿಸ್ಬಿಡೋಣ. ಒಪ್ಸಿರೆ ಉಬ್ಬುತ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ಅವಳಿಗೆ ಒಂದಿಷ್ಟು ಹತ್ತಿಸ್ಬೇಕು, ಒಂದಿಷ್ಟು ಹತ್ಸೋಣ, ಒಂದಿಷ್ಟು ಹತ್ತಿಸೋ ಹತ್ತಿಸ್ದೊಟ್ಟು ಹತ್ತುತ್ತಾ ಇರ್ತಾಳೆ ಅವಳು.
ಸರಿ ಆಯಿತು, ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ಏಳ್ನ ಹತ್ತಿಸ್ತೀಯೋ ನೀನು ನಿನ್ನ ತಂಗಿನ ಹತ್ತಿಸ್ತೀಯೋ ಯಾರನ್ನ ಹತ್ತಿಸ್ತೀಯೋ ಗೊತ್ತಿಲ್ಲ. ಫಸ್ಟು ಬೇಗ ಬೇಗ ಕೆಲಸ ಮಾಡ್ಕೊಂಬಂದು ನೋಡ್ಕೆ. ನಾಳೆ ಇದು ಬಿದ್ದೋಗ್ಬಿಟ್ಟೈತೆ ಕುರಿ ಹಳ್ಳಕ್ಕೆ, ಬೀಳ್ಸಿದ್ದೀನಿ ಸರಿಯಾಗಿ. ಅದೇನೇ ಏನು ಹಂಗೇನೆ ಹೆಂಗೆ ಆಡುತ್ತೆ, ನನ್ನಂತೂ ಹೆಂಗೆ ಆಡಿಸ್ತೈತೆ. ಬೇಗ ಕೆಲಸ ಆಗಬೇಕು. ನಂಬ ಬಿಟ್ಟೈತೆ ನನ್ನ ತಂಗಿ, ನನ್ನ ತಂಗಿ ಅಂತ ಅಲ್ಲೇ ಊರೆಲ್ಲ ಹೇಳ್ಕೊಂಡು ಊರಾಗೆಲ್ಲ ಹೇಳ್ಕೊಂಡು ಓಡಾಡ್ತೈತೆ. ನನ್ನ ಸಖತ್ತ ನಂಬು ಬಿಟ್ಟೈತೆ. ಅದಕ್ಕಾಗಿನ ನಮ್ಮನ ಮೇಲೆ ಒಂದು ಸ್ವಲ್ಪನೂ ಅನುಮಾನ ಬಂದಿಲ್ಲ. ಅದಕ್ಕೆ ಯಾರು ಏನೇ ಹೇಳಿರೋ ಅನುಮಾನ ಬರೋದಿಲ್ಲ, ಅನುಮಾನ ಬರೋದು ಇಲ್ಲ ಅದಕ್ಕೆ. ಅದಕ್ಕಾಗಿನ ಇವಾಗ ನೀನು ಮಾತಾಡು ಇವಳ್ತಾಗೇನೆ. ಇವಾಗ ಹಬ್ಬ ಆದ್ಮೇಲೆ ಮಾತಾಡ್ತೀಯ, ಹಬ್ಬದಾಗೆ ಮಾತಾಡ್ತೀಯ.
ಎಷ್ಟು ದಿನನೇ ಸುಧಾರಿಸಿದ್ವಿ, ತಡಿ ಹಬ್ಬ ಆಗಲಿ, ಹಬ್ಬ ಆದ್ಮೇಲೆ ಮಾತಾಡೋಣ.
ಏ ಚಿನಿ, ಚಿನ್ನಮ್ಮ ಬಾರೇ, ಬಾ ಇಲ್ಲಿ ನೋಡ್ಬಾ, ಸೀರೆ ತಗೊಂಬಂದಿದ್ದೀನಿ ನೋಡ್ಬಾ. ಹ್ಞೂ ನಾನೇ ಸೀರೆ ತಂದವಳಂತೆ ಹೊರಗೆ ಇಕ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹ್ಞೂ ನನಗೂ ನನ್ನ ತಂಗಿ ಇಬ್ಬರಿಗೂ ಸೀರೆ ತಂದಿದ್ದೀನಿ ಅಂತ ಬಿಲ್ಡಪ್ ಕೊಡೋಕ್ಕೆ ಅಲ್ಲೇ ಹೊರಕ್ಕೆ ತಂದವಳಂತೆ. ಹೆಂಗ ನೀನು ದುಡ್ಡು ಕೊಟ್ಟು ಕಳ್ಸಿದ್ದೇನೋ ಅಲ್ಲೇ?
ನಾನು ದುಡ್ಡ ಅದ್ರ ಕೈಗೆ ಹಬ್ಬ ಮಾಡೋಕ್ಕೆ ಅಂತೇಳಿ ಒಂದು ಹತ್ತು ಸಾವಿರ ಕೊಟ್ಟು ಕೈ ಬಿಟ್ಟಿದ್ದೀನಿ. ಹ್ಞೂ ಇರಲಿ ಅಂತ ನಮ್ಮ ಕೆಲಸ ಆಗೋವರೆಗೂ ಇನ್ನೇನು ಮಾಡ್ತೀಯ, ಒಂದಿಟ್ಟು ನಾವು ಕೈಗಳು ಕಳ್ಕೊಬೇಕಲ್ಲ, ಅದಕ್ಕೇ ಒಂದು ಹತ್ತು ಸಾವಿರ ಕೊಟ್ಟಿದ್ದೆ ಸುಮ್ಮನೆ. ಯಜಮಾನಿಕೆ ಮಾಡೋಕ್ಯಾ ಕಿಕ್ಕ್ಯಾ ನೀನೇ ಎಲ್ಲ ತರೋದು, ಎಲ್ಲ ನೀನೇ ನೋಡ್ಕೊಂಬೋದು ಅಂತ ಕೊಟ್ಟಿದ್ದೆ. ಅದು ಅದಕ್ಕೇ ಉಬ್ಬೈತಿ. ಹ್ಞೂ ಹೆಂಗ ನನ್ನ ಕೈಗೆ ದುಡ್ಡು ಕೊಟ್ರಲ್ಲ ಅಂತೇಳಿ ಮ್ಯಾಕ್ ಹೋಗ್ಬಿಟ್ಟೈತಿ. ಅದಕ್ಕೆ ಸೀರೆ ತಂದಿರ್ಬೇಕೇನ.
ಹ್ಞೂ ಹ್ಞೂ ಸೀರೆ ತಂದವಳೇನ, ಅದಕ್ಕೆ ಕರಿತಾಳೆ, ಹೋಗಿ ಬರ್ತೀನಿ. ಆದಷ್ಟು ಬೇಗ ಮಾತಾಡಿ ಬೇಗ ಬೇಗ ಕೆಲಸ ಮಾಡ್ಕೋಬೇಕು ನಾವು ಅಷ್ಟೇ. ನಮಗೇನು ಇವಳಿಂದ ಏನಾಗಬೇಕಾಗಿದ್ದಿಲ್ಲ. ಬೇಗ ಬೇಗ ಇದು ಒಂದಿಷ್ಟು ಕೆಲಸ ಆಗತ್ತಕ್ಕ ಅಷ್ಟೇ ನಮಗೆ. ಬೇಗ ನಾವು ಹೊಲಗಿಲ ಎಲ್ಲನ ಮಾರ್ಕೊಂಬಕ್ಕಾಗುತ್ತೆ. ಒಂದಿಟ್ಟು ಮಾರ್ಕೊಂಬತ್ತಕನ ನೀನು ಆದಷ್ಟು ಬೇಗ ಒಳ್ಳೆ ಮಾತಿನಿಂದನ ಒಳ್ಳೆ ಮಾತನಾಗಿರು, ಸಿಟ್ಟಾಗಬೇಡ. ನಾನು ಅದಕ್ಕೆ ನಿಂತ ಏನು ಮಾತಾಡೋಕ್ಕೆ ಹೋಗಿಲ್ಲ, ಮತ್ತೆ ಅವಳಿಗೆ ಗೊತ್ತಾದಾತು ಅಂತೇಳಿ ಬರೀ ಕೈಯಾಗ ಅಷ್ಟೇ ಆಕ್ಷನ್ನು. ಹ್ಞೂ ಮಾತಾಡ್ಬಿಟ್ರೆ ಆಮೇಲೆ ಎಲ್ಲನ ಕೇಳಿಸ್ಕೊಂಡ್ರೆ ಎಲ್ಲ ಸವಾಸ ಮಂಗಾಗುತ್ತೆ. ಹೊರಗೆ ಇದ್ದಾಳೆ, ಹಾಕಬೇಕು, ಯಾವತ್ತು ಮಾತಾಡೋದಲ್ಲ, ಹೊರಗೆ ಹೋಗ್ತೀನಿ.
ಸರಿ ಆಯ್ತೇಳಿ, ನೀನು ತಲೆ ಕೆಡಿಸ್ಕೊಬೇಡ ಬಿಡು, ನಾನೆಲ್ಲ ಹೇಳ್ತೀನಿ. ಹಂಗೆ ಜಯ ಹಿಂಗೆ ಜಯ ಅಂತೇಳಿ ಒಂದಿಟ್ಟು ಒಪ್ಸಿ ನಾನೆಲ್ಲ ನಾನು ಮಾಡಿಸ್ತೀನಿ ಬಿಡು. ಹ್ಞೂ ನನ್ನ ತಂಗಿಗೆ ಹೇಳ್ಬೇಕು, ಇವಳು ಹೇಳಿದ್ರೆ ಅವಳು ಹಾಕೋದಂತೆ.
ಹ್ಞೂ ಇವಳು ಹೇಳಿರೆ ಆಕೆ ಹಾಕ್ತಾಳೆ ಅವಳು. ಹ್ಞೂ ಇವಳು ಹೇಳಿದ್ರೆ ಹಾಕ್ತೀನಿ ಅಂತ ಅವತ್ತೇ ಹೇಳಿದ್ಲಲ್ಲ ನಾವು ಕೇಳಕ್ಕೆ ಹೋದಾಗ, ಅದಕ್ಕೇನೆ. ಹ್ಞೂ ಹೆಂಗ ಇವಾಗ ಚೆನ್ನಾಗಿದ್ದಾರೆ ಅಂತ ಅವಳು ಹಾಕ್ತಾಳೆ, ಇವಳು ಹಾಕ್ರಿ ಅಂತೇಳಿ ಇವಳು ಹೇಳ್ತಾಳೆ. ಹ್ಞೂ ಸುಮ್ಕಿರ್, ನೀನೇನು ಮಾತಾಡಬೇಡ. ಒಟ್ಟಿನಲ್ಲಿ ಹಬ್ಬ ಆದ್ಮೇಲೆ ಮಾತಾಡಿ ನಾವು ಕೆಲಸ ಆಗೋದು ನೋಡ್ಕೋಬೇಕು. ನಮಗೇನು ಮೇನ್ ಕೆಲಸ ಆಗಬೇಕು, ಇವಳಿಂದ ಏನು ಆಗಬೇಕಾಗಿದ್ದಿಲ್ಲ.
ಇನ್ನು ಇದೊಂದು ಕೆಲಸ ಆಗತ್ತಕ್ಕ ಅಷ್ಟೇನೆ. ಹ್ಞೂ ಏನು ನಮಗೇನೇನು ಬೇರೆ ಏನೂ ಇಲ್ಲ.
ಇದೊಂದು ಮನೆ ಐತಿ, ಇದನ್ನ ಮನೆ ಬೇರೆ ಹೆಸ್ರಿಗೆ ಮಾಡಿಸ್ಕೋಬೇಕು.
ಹ್ಞೂ ಫಸ್ಟ್ ಅದಾಗಲಿ. ಇದನ್ನು ಮಾಡಿಸ್ಕೊಂಡ್ರೆ ಒಳ್ಳೇದೇನಪ್ಪ, ಅದ್ರ ಜೊತೆಗೆ ಇದನ್ನು ಸೇರಿಸಿರೋನೇ ಒಳ್ಳೇದಲ್ವಿ, ಇದನ್ನು ಸೇರಿಸ್ಬೇಕು.
ಹ್ಞೂ, ಇದನ್ನೂ ಸೇರಿಸ್ಕೋಬೇಕು. ಇವಾಗ ಅಮ್ಮನ ತಗೋ ನಾವು ಸೆನಕ್ಕಿದೀವಿ ಒಂಬತ್ತರ ತೋರ್ಸ್ಕೊಂಡಿದ್ದೀವ. ಇವಾಗಲೇ ಒಳ್ಳೆ ಉಪಾಯದಾಗ ಇದನ್ನು ಅದನ್ನು ಎಲ್ಲ ಮಾಡಿಸ್ಕೊಬಿಡ್ಬೇಕು ನಾವು ಬುದ್ಧಿವಂತಿಕೆಯಿಂದನ. ಬುದ್ಧಿವಂತಿಕೆಯಿಂದ ಎಲ್ಲ ನಮ್ಮ ಹೆಸ್ರಿಗೆ ಮಾಡಿಸ್ಕೊಂಡ್ರೆ ಸರಿ.
ನಮ್ಮ ತಮ್ಮ ಅಂತೂ ದಿನಾ ಫೋನ್ ಮಾಡ್ತಾನೆ ಹೋಗತ್ತೆ. ಹ್ಞೂ ಯಾಕ ಮಾರಿರೆ ಸಾಲ್ದಾರ್ ಕಾಟ ಸಾಲ್ದಾರ್ ಕಾಟ ಸಾಲ್ದಾರ್ ಕಾಟ ಅಂತ ಮಾರ್ತೆ ತಡಿಯಪ್ಪ ಅಂತ ನಾನು. ಯಾಕೆ ಕರಿತಾಳಪ್ಪ, ಹೋಗಿ ಬರ್ತೀನಿ.
ಸರಿ ಆಯ್ತು, ಹೋಗಿ ಬರೋ.
ಬಾ ಏಳತ್ತು, ಯಾವ್ದು ಬೇಕು ನಿನಗೆ, ಯಾವ ಕಲರ್ ಬೇಕು ನೋಡ್ ಬಾ. ಏನಕ್ಕ ಸೀರೆ ತಗೊಂಬಂದಿದ್ಯೆ? ಹ್ಞೂ ಬಾ ನೋಡೀಗ ಎರಡು ಕಲರ್ ತಗೊಂಬಂದಿದ್ದೀನಿ, ಎರಡೆರಡು ಸಾವಿರ ರೂಪಾಯಿ ಒಂದೊಂದು ಸೀರೆ, ಅದಕ್ಕೆ ತಗೊಂಬಂದಿದ್ದು ನಿನ್ಗೆ ಯಾವ್ದು ಬೇಕು ಅಂತ. ಯಾವ್ದನ ಕೊಡಾಕ ನೀನು ಯಾವ್ದು ಕೊಟ್ಟರು ಸರಿನೇ, ಯಾವ್ದು ಕೊಟ್ಟರು ಹುಡ್ಕೊಂತೀನಿ. ಹೆದ್ರಿಕೆಮಕ್ ಹೋಗ್ಬಿಡ, ನಮ್ಮ ಅಕ್ಕ ಏನಂತಾಳೆ ಏನೋ ಎತ್ತ ಅಂತೇಳಿ ಹೆದ್ರಿಕೆಮಕ್ ಹೋಗ್ಬಿಡ. ನೀನು ಯಾವ್ದು ಇಷ್ಟಪಡ್ತೀಯ ಅದನ್ನೇ ಕೊಡೋಣ ಅಂತ ನಾನು. ಹ್ಞೂ ಹೇಳು, ಹೆದ್ರಿಕೆಮಕ್ ಹೋಗ್ಬಿಡ. ಯಾವ ಟೈಮ್ನಾಗ ಹೆದ್ರಿಕೆಬೇಕು ಆ ಟೈಮ್ನಾಗ ಹೆದ್ರಿಕೆಬೇಕು, ಮಿಕ್ಕಿ ಟೈಮ್ನಾಗೆಲ್ಲ ಹೆದ್ರಿಕೆಬಾರ್ದು. ಇಲ್ಲಿ ಇಂಥದ್ದು ಬೇಕು ಅನ್ನೋ, ಇಂಥದ್ದೇ ಕೊಡ್ತೀನಿ, ನಿನ್ಗೋಸ್ಕರನೇ ತಗೊಂಬಂದಿರೋದು ಇವು ಸೀರೆ ಎಲ್ಲನ. ಆಗಳ ಯಾಕೋ ಸೀರೆ ತಂದವಳೆ, ಹೊರಗೆ ಇಕ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಬಿಲ್ಡಪ್ ಜಯಮ್ಮ. ಓ ಏನು ಅಕ್ಕ ತಂಗಿಯರು ಇಬ್ಬರಳು ಸೀರೆ ತಗೊಂಬಂದಿದ್ರೆ? ನಾನೇ ತಗೊಂಬಂದಿದ್ದೀನಿ ಕಣೆ. ಹಾಂ ಗೌರಮ್ಮ, ಅವಳಿಲ್ಲಿ ತಗೊಂಬತ್ತಾಳೆ, ನಾನು ತಗೊಂಬಂದಿದ್ದೀನಿ, ಅದಕ್ಕೆ ನಿನ್ಗೆ ಯಾವ್ದು ಬೇಕು ಅದನ್ನು ತಗೊಳಮ್ಮ ಅಂದೆ. ಬೇಡ ಯಾವುದೂ ನನಗೆ, ನೀನು ಯಾವ್ದು ಕೊಡ್ತೀಯ ಅದನ್ನೇ ಹುಡ್ಕೊಂತೀನಿ ಅಂತಾಳೆ. ನಾನು ಹೇಳ್ದಂಗೆ ಕೇಳ್ತಾಳೆ, ನಾನು ಯಾವ್ದು ಕೊಡ್ತೀನೋ ಅದು. ಹ್ಞೂ ಅದಕ್ಕೇ ನಾನು ಯಾವ್ದು ಕೊಡ್ತೀನೋ ಅದನ್ನು ಹುಡ್ಕೊಂತಾಳಂತೆ. ಅದಕ್ಕೆ ನಾನು ಈ ಹೊಸ್ರದ್ದು ಕೊಡೋಣ ಅಂತ, ಸೆನಕೈತಲ್ಲಿ ಹೊಸ್ರದು. ಹ್ಞೂ ಹ್ಞೂ ಕೊಡು ಹೊಸ್ರದು, ಹ್ಞೂ ಚೆನ್ನಾಗೈತೆ ಅದನ್ನೇ ಕೊಡು. ನೋಡಮ್ಮ ನೀನು ಒಪ್ತಾವೆ ಹುಡ್ಕೊಂಬತ್ತಲ್ಲ ಇವತ್ತು, ಹಂಗೆ ಇಕ್ಕೊಂಡಿದ್ಯಾ ಬಿಡು. ಹ್ಞೂ ಮತ್ತೆ ನಾನು ಒಪ್ತವೇನೆ ಇವತ್ತು ನೋಡಿ, ನಾನು ಒಬ್ಬಳೇ ಹೋಗಿದ್ದೆ ಸೀರೆ ತರೋಕ್ಕೆ. ನಾನೆಲ್ಲ ಮನೆ ರೇಷನ್ ತಗೊಂಬಂದು ತರಕಾರಿ ತಗೊಂಬಂದು ಎಲ್ಲ ನಮ್ಮ ಮನೆ ಯಜಮಾನಿಕೆ ನಂದೇ ಮೇಲೆ ಎಲ್ಲ ನಾನೇ ತಗೊಂಬರ್ಬೇಕು. ಅದಕ್ಕೋಸ್ಕರ ಯಾವುದಾದ್ರೂ ಇರಲೇ ನಮ್ಮಂಗಾರೆ, ಯಾವುದಾದ್ರೂ ಪರವಾಗಿಲ್ಲ ಬಿಡು. ಹ್ಞೂ ಅಕ್ಕ ನೀನೇ ಯಾವುದು ನಿನಗೆ ಇಷ್ಟನೋ ಅದನ್ನ ತಕ, ನಿನ್ಗೆ ಇಷ್ಟ, ನೀನು ಚೆನ್ನಾಗಿರ್ಬೇಕು ಫಸ್ಟು ನನಗೆ. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ಅದಕ್ಕೆ ನೀನು ಒಪ್ಪಿ ಬಿಟ್ಟಿರೋದ ನಾನು ತಗೊಂತೀನಿ. ಹ್ಞೂ ನನಗಿದು ಪಿಂಕ್ ಕಲರ್ ಇರಲಿ, ಇದು ಹಸ್ರದ್ದು ನೀನು ತಗ ಅಷ್ಟೇ. ನಾನು ಕೊಟ್ಟಿರೋ ತಕಂಪ್ನಿ ಮೇಲೆ ಇದನ್ನೇ ತಕ ಹಂಗಾದ್ರೆ. ಅಗಳೇ ಯಾವ್ದ ತಂದವಳೆ ಅಗಳಪ್ಪ, ಸೀರೆ ಸೀರೆ ಕಡೆ ಲಸ್ಮಕ್ಕ, ನಮ್ಮ ಚಿನ್ನಿಗೊಂದು ನನಗೊಂದು ಸೀರೆ ತಗೊಂಬಂದಿದ್ದೀನಿ ಹಬ್ಬಕ್ಕೆ. ಅಂತಾಣೆ ಚೆನ್ನಾಗಿದ್ದಾವೆ. ಏಟ್ ಕೊಟ್ಟೆ ಮಣಿ ಸೀರೆ? ಇವಕ್ಕೆ ಏಟು ರೇಟು? ಎರಡೆರಡು ಸಾವಿರ, ಎರಡು ಒಂದೇ ರೇಟೆ, ಕಲರ್ ಮಾತ್ರ ಚೇಂಜು. ಹ್ಞೂ ಡಿಸೈನು ಎಲ್ಲ ಒಂದೇ ಥರ, ನಾವಿಬ್ರು ಯಾವಾಗ್ಲೂ ಒಂದೇ ಥರ. ಹ್ಞೂ ಅದಕ್ಕೆ ಒಂದೇ ಥರನೇ ಥರನ ಅನ್ಕಂಡೆ. ಬಿಡತ್ತ ಒಂದೇ ಥರ ಇನ್ನೇನು ಅಂತೇಳಿ ಬೇರೆ ಬೇರೆನೇ ತಗೊಂಬಂದೆ. ಹ್ಞೂ ಒಂದೇ ಥರ ಕೇಳಿದೆ ಇಲ್ಲ ಅಂದರು, ಅದಕ್ಕೆ ಒಂದೇ ಥರ ಡಿಸೈನು, ಕಲರ್ ಮಾತ್ರ ಚೇಂಜು. ಹ್ಞೂ ಆ ಥರ ತಗೊಂಬಂದೆ. ಅದಕ್ಕೆ ಅವಳು ನೀನು ಯಾವುದಾದ್ರೂ ಕೊಡು ಅಂತ ಹೇಳಿ ಹೇಳ್ತಾ ಇದ್ದಾಳೆ. ನೀನು ಯಾವುದು ಒಪ್ಪಿ ಕೊಡ್ತೀಯೋ ಅದನ್ನೇ ಹುಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾಳೆ. ಅಷ್ಟು ಭಯವಾಗಿದ್ದಾಳೆ ಲಸ್ಮಕ್ಕ. ಹೌದೇನು? ಅಯ್ಯಪ್ಪ ನೋಡೆ ತಾಯಿ. ಹ್ಞೂ ಚಿನ್ನ ಮಂಗೆ ಅಂತ ಸೆನಕ್ ನೀನು ಹಾಕಿರೋ ಗೆರೆ ದಾಟಲ್ಲ. ಅಲ್ಲೇ ಚೆನ್ನಾಗಿದಾವಮ್ಮ ಸೀರೆ. ಹೆಂಗೆ ಒಪ್ಪಿದ್ದೆ ತಾಯಿ, ಯಾವ ಅಂಗಡಿಗೆ ಹೋಗಿದ್ದೆ?
ಏ ನನಗೆ ಎಲ್ಲ ಪರಿಚಯ, ಬಟ್ಟೆ ಅಂಗಡಿಗಳವರೆಲ್ಲ ಪರಿಚಯ ನನಗೆ. ಯಾರನ್ನ ಹೋಗ್ಲಿ ಮಾತಾಡಿಸ್ತಾರೆ. ನಾನು ಚೆನ್ನಾಗಿರೋವೇ ಒಪ್ಪದು. ನಾನು ಯಾವತ್ತೇ ಆಗಲಿ ಒಂದು ಸೀರೆ ತಗೊಂಡ್ಲಿಲ್ಲ, ಯಾವತ್ತೇ ಆಗಲಿ ಎಲ್ಲರೂ ಹಂಗೆ ಅಂತಾರೆ, ನೀನು ಹುಡ್ಕಮ್ಮ ಸೀರೆಗಳೆಲ್ಲ ಎಷ್ಟು ಚೆನ್ನಾಗಿರ್ತವೆ, ಎಲ್ಲಿ ತಕೊಂತೀಯ ಅಂತಾರೆ. ಹ್ಞೂ ಅದಕ್ಕೆ ನನಗೊಂದು ನನ್ನ ತಂಗಿಗೊಂದು ತಗೊಂಡು ಬಂದೆ ಮಾತಾಡಿಸ್ಕೊಂಡು. ಅಲ್ಲೆಲ್ಲ ಯಾರ್ಯಾರು ಸಿಕ್ಕಿದ್ರು. ಅಯ್ಯೋ ನಾನು ಟೌನಾಗ ಹೋಗಿ ಬರ್ತಾ ಇದ್ದೀನಿ ಅಂದರೆ ಅಯ್ಯೋ ಅಲ್ಲಿ ಕತೆನೇ ಬೇರೆ ಬಿಡು. ಅದೇ ಮತ್ತೆ ನೀನು ನೋಡೈತ ಎಲ್ಲರೂ ಪರಿಚಯ, ನಿನ್ಗೆ ಅದೆಲ್ಲಿ ಪರಿಚಯ ಮಾಡ್ಕೊಂಡಿದ್ದೋ ಏನೋ. ಏ ಚೆನ್ನಾಗಿದ್ದಾವ ಸೀರೆ ಮಾತ್ರ ಚೆನ್ನಾಗಿದ್ದಾವೆ. ಜಯಮ್ಮಳೆ ಚೆನ್ನಾಗಿರೋ ಒಪ್ತಾಳ್ ಕಣೆ, ಯಾತನಾಗ್ಲಿ ಏನ್ ಲಸ್ಮಕ್ಕ. ಹ್ಞೂ ಮತ್ತೆ ಅಲ್ಲ ಡಿಸೈನು ಜಾಕೆಟ್ ಮತ್ತೆ ನಿನ್ನೆ ಯಾವಾಗ ಹೊಲಿಸ್ಕೊಂಬಂದ್ ನೀನು? ಇವತ್ತಿನ ತಕೊಂಬಂದಿದ್ಯಾ? ಏ ನಾನೇನು ಇವತ್ತು ರಾತ್ರಿಗೆ ಹೊಲಿಸ್ತೀನಿ, ಇವತ್ತು ರಾತ್ರಿಗೆ ಹೊಲ್ಕೊಡಾರ ಇದ್ದಾರೆ. ಏ ನನಗೇನು ಲಸ್ಮಕ್ಕ? ಹ್ಞೂ ಇವತ್ತು ರಾತ್ರಿಗೇನೆ ನನಗೆ ಜಾಕೆಟ್ ಹೊಲ್ಕೊಡಾರ ಇದ್ದಾರೆ. ನಾಳೆ ಕೆದ್ದಕ್ಕೆ ಇಕ್ಕೆ ಬಿಡ್ತೀನಿ ನೋಡ್ಬೇಕಾರಿ. ಹ್ಞೂ ನಾಳೆ ಕೆದ್ದ ಕಾಲು ಇಕ್ಕೊಂಡಿರ್ತೀನಿ ನಾನು ನಮ್ಮ ಚಿನ್ನಿ ಇಬ್ಬರು ಸೀರೆ ಬಿಡ್ಕೊಂಡು. ನಾಳೆಗೆ ನೋಡಿ ಹಬ್ಬ ಜೋರು ನಮ್ಮದು. ಹೆಂಗೋ ನಮ್ಮ ಅಕ್ಕ ತಂದಿರೋ ಉಡ್ಕೋಬೇಕಲ್ಲಕ್ಕ, ಇಷ್ಟಪಟ್ಟು ತಂದೈತೆ. ನಮ್ಮ ಅಕ್ಕ ಯಾವುದೇ ಆಗಲಿ ಚೆನ್ನಾಗಿರೋದೇ ಒಪ್ಪೋದು, ಎಲ್ಲ ಸ್ಟ್ಯಾಂಡರ್ಡ್ ನಮ್ಮ ಅಕ್ಕ. ಯಾವುದ್ರಾಗೂ ಏನು ನಮ್ಮ ಅಕ್ಕ ಹಿಂದೆ ಏನು ಕಳಿಯಂಗಿಲ್ಲ, ಯಾವ ಬದುಕ್ನಾಗೆ ಆಗಲಿ ಅಲ್ವೇನಕ್ಕ? ಹ್ಞೂ ಹೇಳಮ್ಮ. ಹ್ಞೂ ನಿಮ್ಮ ಅಕ್ಕನ ಯಾವುದ್ರಾಗೂ ಕಳಿಯಂಗಿಲ್ಲ, ಇಂಥದ್ರ ಕಳಿಬೇಕು ಇಂಥದ್ರ ಕಳಿಬಾರ್ದು ಅಂಬೋದಿಲ್ಲ, ಎಲ್ಲದ್ರಾಗೂ ಫೈನು. ಜಯ್ಯಕಯ್ಯ ಅಂದರೆ ಎಲ್ಲದ್ರಾಗೂ ಫೈನು. ಹ್ಞೂ ಮತ್ತು ಎಲ್ಲದ್ರಾಗೂ ಇವಾಗ ಫೈನ್ ಇದ್ದರೆ ಮಾತ್ರ. ಹ್ಞೂ ಇವಾಗ ಎಲ್ಲದ್ರಾಗೂ ಚುರುಕು ಚಾಲಕಾಗಿರ್ಬೇಕು ಕಣೆ ಲಸ್ಮಕ್ಕ. ನಾನು ಯಾರನ್ನೂ ಕರ್ಕೊಂಡು ಹೋಗಲ್ಲಪ್ಪ, ಸೀರೆ ಪರಿ ತಾಮಕ್ಕಾಗಲಿ ಆತನ ತಾಮಕ್ಕಾಗಲಿ ನಾನು ಯಾರನ್ನೂ ಕರ್ಕೊಂಡು ಹೋಗಲ್ಲ. ನಾನು ಒಬ್ಬಳೇ ಹೋಗ್ತೀನಿ, ತಂದು ಬಿಡ್ತೀನಿ. ನೋಡು ತಂದು ಬಿಟ್ಟಿದ್ದೀನಿ. ಏ ಒಬ್ಬೊಬ್ಬರು ನನಗೆ ಸೀರೆ ತಾಮಕ್ಕೆ ಗೊತ್ತಾಗಲ್ಲ, ಯಾವ ಡಿಸೈನ್ ತಗೋಬೇಕು ಯಾವ ಕಲರ್ ತಗೋಬೇಕು ಅಂತ ನಮಗೆ ಗೊತ್ತಾಗಲ್ಲ ಅಂತಾರೆ. ಆದರೆ ನಾನು ಹಂಗಲ್ಲಪ್ಪ, ನಾನೇನಿಲ್ಲ ತಗೊಂಬಂದ್ಬಿಡ್ತೀನಿ. ನಾನೇನಿಲ್ಲ, ಆಧಾರ್ ಕಾರ್ಡ್ ತಗೊಂಡು ಹೋದ್ನಾ, ಆಧಾರ್ ಕಾರ್ಡು ಸಿದ್ದರಾಮಯ್ಯದ ಆಧಾರ್ ಕಾರ್ಡ್ ಐತೆ, ತಗೊಂಡು ಹೋಗ್ಬಿಟ್ಟೆ, ಬಸ್ ಹತ್ಕೊಂಡು ಹೋಗಿ ಬಂದು ಬಿಟ್ಟೆ ಬಿಡು. ಹ್ಞೂ ಏನಿಲ್ಲ ಬಿಡು, ನಾನೇ ತಕ ಬಂದುಬಿಡ್ತೀನಿ. ಹ್ಞೂ ಎಷ್ಟೊಂದು ನನಗೆ ಎಷ್ಟೊಂದು ಸೀರೆ ತೋರಿಸಿದ್ರು, ನಾನು ಅದ್ರಾಗ ಇವೆರಡು ಒಪ್ಪಿ ತಗೊಂಬಂದೆ. ಭಾಳ ತೋರಿಸ್ತಾರೆ ನನಗೆ, ಹೋದೆ ಸಾಕು ಬರಕ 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 ಅಂತೇಳಿ ಮಸ್ತಾಗಿ ಸೀರೆ ತೋರಿಸ್ತಾರೆ ನನಗಂತೂ. ಹ್ಞೂ ನೀನು ಆಗ್ಲೆಲ್ಲ ಹೋಗ್ತಿರ್ತಿಯಲ್ಲ ಸೀರೆ ತಗೊಂಬ ಅದಕ್ಕೆ. ನೋಡಿದ್ರಲ್ಲ ವೀಕ್ಷಕ, ಬಿಲ್ಡಪ್ ಜಯಮ್ಮ ಚಿನ್ನಮ್ಮಗಳಿಗೂ ಸೀರೆ ತಗೊಂಬಂದು ಹಬ್ಬಕ್ಕೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಹೊರಕ್ಕೆ ಇಕ್ಕೊಂಡು. ಏನಾಯ್ತಾಗಲಿ ಏನೇ ಮಾಡಲಿ ಹೊರಕ್ಕೆ ಕುಕ್ಕೊಂಡು ಅದು ಬಿಲ್ಡಪ್ ಕೊಟ್ರೇನೆ ಒಂದು ಸ್ವಲ್ಪ ಅದಕ್ಕೆ ಸಮಾಧಾನ ಆಗೋದು. ಬಿಲ್ಡಪ್ ಅಂತ ಹೆಸರು ಇರೋದಕ್ಕೇ ಅದಕ್ಕೆ ಒಂದು ಅರ್ಥ ಬರೋದು, ಇಲ್ಲ ಅಂದರೆ ಅದಕ್ಕೆ ಅರ್ಥ ಇರಲ್ಲ. ಯಾವುದೇ ಆಗಲಿ ಹೊರಗೆ ತಂದು ಸ್ವಲ್ಪ ಬಿಲ್ಡಪ್ ಕೊಟ್ಟರೆ ಮಾತ್ರ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.